ಶ್ರೀಮತಿ ಪಾರ್ವತಿ ಶಾಸ್ತ್ರಿಯವರು ರಚಿಸಿದ ಭಕ್ತಿ ರಚನೆ. ಶೀರ್ಷಿಕೆ ಕಾಶಿ ವಿಶ್ವೇಶ್ವರನೆ ಪಾಲಿಸಯ್ಯ. ಹಾಡುವವರು ಶ್ರೀಮತಿ ಯಶೋಧಾ ಭಟ್ ಉಪ್ಪಂಗಳ. ಕಾಶಿಯಲ್ಲಿ ನೆಲೆಸಿರುವ ವಿಶ್ವನಾಥಗೆ ಶರಣು. ಕಾಶಿಯಲ್ಲಿ ನೆಲೆಸಿರುವ ವಿಶ್ವನಾಥಗೆ ಶರಣು. ಭಕ್ತರನು ಪೊರೆಯುತಿಹ ಪಾರ್ವತೀಶ. ಕಾಶಿ ವಿಶ್ವೇಶ್ವರನ ಸನ್ನಿಧಾನವು ನಮ್ಮ ಭಾರತೀಯರ ನಂಬುಗೆಯ ಪ್ರತೀಕ. ಕಾಶಿ ವಿಶ್ವೇಶ್ವರನ ಸನ್ನಿಧಾನವು ನಮ್ಮ ಭಾರತೀಯರ ನಂಬುಗೆಯ ಪ್ರತೀಕ. ಕಾಶಿಯಲ್ಲಿ ನೆಲೆಸಿರುವ ವಿಶ್ವನಾಥಗೆ ಶರಣು. ಭಕ್ತರನು ಪೊರೆಯುತಿಹ ಪಾರ್ವತೀಶ. ಭಕ್ತರನು ಪೊರೆಯುತಿಹ ಪಾರ್ವತೀಶ. ಗಂಗಾ ನದಿಯ ತಟದೊಳಿರುವ ಪುಣ್ಯಕ್ಷೇತ್ರ, ಭವ್ಯವಾಗಿರುವ ಶಿವ ದೇವಾಲಯ. ಗಂಗಾ ನದಿಯ ತಟದೊಳಿರುವ ಪುಣ್ಯಕ್ಷೇತ್ರ, ಭವ್ಯವಾಗಿರುವ ಶಿವ ದೇವಾಲಯ. ಗಂಗಾರತಿಯ ಬೆಳಗಿ ಪುಳಕಿತವು ಭಕ್ತಜನ. ಗಂಗಾರತಿಯ ಬೆಳಗಿ ಪುಳಕಿತವು ಭಕ್ತಜನ. ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಹರ ಮಹಾದೇವ ಜಯತು ಘೋಷ. ಹರ ಹರ ಮಹಾದೇವ ಜಯತು ಘೋಷ. ಕಾಶಿಯಲ್ಲಿ ನೆಲೆಸಿರುವ ವಿಶ್ವನಾಥಗೆ ಶರಣು. ಭಕ್ತರನು ಪೊರೆಯುತಿಹ ಪಾರ್ವತೀಶ. ಶಿವ ಶಿವ ಮಹಾದೇವ ನೀಲಕಂಠನೆ ಹರನೆ, ಲಿಂಗಮೂರುತಿಯೇ ಹೇ ವಿಶ್ವೇಶ್ವರ. ಶಿವ ಶಿವ ಮಹಾದೇವ ನೀಲಕಂಠನೆ ಹರನೆ, ಲಿಂಗಮೂರುತಿಯೇ ಹೇ ವಿಶ್ವೇಶ್ವರ. ಹರ ಹರ ಮಹಾದೇವ ಮಂಗಳಕರನೇ ಶಿವನೇ. ಹರ ಹರ ಮಹಾದೇವ ಮಂಗಳಕರನೇ ಶಿವನೇ. ಬಿಲ್ವಾರ್ಚಿತನೆ ಕಾಶಿ ವಿಶ್ವನಾಥ, ಬಿಲ್ವಾರ್ಚಿತನೆ ಕಾಶಿ ವಿಶ್ವನಾಥ.
ಕಾಶಿಯಲಿ ನೆಲೆಸಿರುವ ವಿಶ್ವನಾಥಗೆ ಶರಣು, ಭಕ್ತರನು ಪೊರೆಯುತಿಹ ಪಾರ್ವತೀಶ. ಗಿರಿಜೇಶ ಶಂಕರ ಚಿದಂಬರನೆ ರುದ್ರನೇ, ಗಿರಿಜೇಶ ಶಂಕರ ಚಿದಂಬರನೇ ರುದ್ರನೇ, ಪರಿಪಾಲಿಸಯ್ಯ ನಂಬಿಹರೆಲ್ಲರ. ಗಿರಿಜೇಶ ಶಂಕರ ಚಿದಂಬರನೆ ರುದ್ರನೇ, ಪರಿಪಾಲಿಸಯ್ಯ ನಂಬಿಹರೆಲ್ಲರ. ಶರಣೆಂದು ತವ ಪದದಿ ಸೇವೆಯನು ಸಲ್ಲಿಸುವೆವು, ಶರಣೆಂದು ತವ ಪದದಿ ಸೇವೆಯನು ಸಲ್ಲಿಸುವೆವು. ಕರುಣಾಳು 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 ಒಲಿದು ಹರಸೈ ಭಕ್ತರ, ಕರುಣಾಳು ಒಲಿದು ಹರಸೈ ಭಕ್ತರ. ಕಾಶಿಯಲಿ ನೆಲೆಸಿರುವ ವಿಶ್ವನಾಥಗೆ ಶರಣು, ಭಕ್ತರನು ಪೊರೆಯುತಿಹ ಪಾರ್ವತೀಶ. ಕಾಶಿ ವಿಶ್ವೇಶ್ವರನ ಸನ್ನಿಧಾನವು ನಮ್ಮ ಭಾರತೀಯರ ನಂಬುಗೆಯ ಪ್ರತೀಕ, ಭಾರತೀಯರ ನಂಬುಗೆಯ ಪ್ರತೀಕ. ಕಾಶಿಯಲಿ ನೆಲೆಸಿರುವ ವಿಶ್ವನಾಥಗೆ ಶರಣು, ಕಾಶಿಯಲಿ ನೆಲೆಸಿರುವ ವಿಶ್ವನಾಥಗೆ ಶರಣು, ವಿಶ್ವನಾಥಗೆ ಶರಣು, ವಿಶ್ವನಾಥಗೆ ಶರಣು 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 ಶರಣು.